ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ಯೂಟ್ಯೂಬ್ ಮೀಡಿಯಾ ಚಾನೆಲ್ಗೆ ಸ್ವಾಗತ. ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಕುರಿತು ಮತ್ತೊಂದು ಮುಖ್ಯವಾದ ಸುದ್ದಿ ಬರ್ತಾ ಇದೆ. ಎಲ್ಲರಿಗೂ ಶುಭ ಸುದ್ದಿ ಗೆಳೆಯರೆ, ಕಿಸಾನ್ ಸಮ್ಮಾನ್ ಯೋಜನೆ ಮೂಲಕ 2000 ನಿಮ್ಮ ಖಾತೆಗೆ ತಲುಪುತ್ತದೆ ಮತ್ತು ಈ ಒಂದು ತಪ್ಪು ನೀವು ಮಾಡಿದರೆ ನಿಮ್ಮ ಖಾತೆಗೆ ಹಣ ಬರುವುದಿಲ್ಲ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ನೀವು ಇದುವರೆಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ನೋಟಿಫಿಕೇಶನ್ ಆನ್ ಮಾಡಿದರೆ ಸಾಕು, ನಾವು ಹಾಕುವ ದಿನನಿತ್ಯದ ವಿಡಿಯೋ ನೀವು ಮೊದಲು ನೋಡ್ತೀರಾ. ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೆ ವಾಟ್ಸಪ್ನಲ್ಲಿ ಶೇರ್ ಮಾಡಿ. ಬನ್ನಿ ಗೆಳೆಯರೆ, ಬೇಗನೆ ವಿಡಿಯೋನ ಶುರು ಮಾಡೋಣ. ಕೇಂದ್ರ ಸರ್ಕಾರದಿಂದ ಮುಖ್ಯವಾದ ಸುದ್ದಿ ಬರ್ತಾ ಇದೆ ಕಿಸಾನ್ ಸಮ್ಮಾನ್ ಯೋಜನೆ ಕುರಿತು. ಹೌದು ಗೆಳೆಯರೆ, ಡಿಸೆಂಬರ್ 1ರಿಂದ 7ನೇ ಕಂತಿನ ಹಣ ಬಿಡುಗಡೆ ಮಾಡಲಾಗಿದೆ ಎಂದು ಕೇಂದ್ರ ಸರ್ಕಾರದಿಂದ ಮಾಹಿತಿ ಬರ್ತಾ ಇದೆ. ಆದರೆ ಫಲಾನುಭವಿಗಳಿಗೆ ಕೆಲವು ತಪ್ಪುಗಳ ಅರಿವು ಇರಬೇಕಾಗುತ್ತದೆ. ಹೌದು ಗೆಳೆಯರೆ, ಹಲವಾರು ರೈತರು ಹಲವಾರು ತಪ್ಪುಗಳನ್ನು ಮಾಡಿದ್ದರಿಂದ ಕೇಂದ್ರ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆ ಅರ್ಜಿ ಸಲ್ಲಿಸಿದರೂ ಕೂಡ ಅವರ ಖಾತೆಗೆ ಬಂದಿಲ್ಲ. ನಿಮಗೂ ಕೂಡ ಹಣ ಹಿಂದೆ ಬಂದಿದ್ದರೆ ಅಥವಾ ಬಂದಿಲ್ಲವೆಂದರೆ ಎಸ್ ಆರ್ ನೋ ಎಂದು ಕಮೆಂಟ್ ಮಾಡಿ. ಪಿಎಂ ಕಿಸಾನ್ ಪರಿಹಾರವು ಒಂದು ವರ್ಷದಲ್ಲಿ 3 ಬಾರಿ ನಿಮಗೆ ಸಿಗಲಿದೆ. ಏಪ್ರಿಲ್ನಿಂದ ಜುಲೈಯಲ್ಲಿ ಒಂದು ಕಂತು ಸಿಗುತ್ತದೆ, ಆಗಸ್ಟಿಂದ ನವೆಂಬರಲ್ಲಿ ಮತ್ತೊಂದು ಕಂತು ಮತ್ತು ಡಿಸೆಂಬರ್ನಿಂದ ಮಾರ್ಚಲ್ಲಿ ಈ ರೀತಿಯಾಗಿ ನಿಮಗೆ ಕಂತುಗಳು ಬಿಡುಗಡೆ ಆಗ್ತಾ ಇತ್ತು. ಈಗ ಡಿಸೆಂಬರ್ನಲ್ಲಿ ಅಂದರೆ ಬರುವ ಡಿಸೆಂಬರ್ ಮೊದಲನೇ ವಾರದಿಂದ ಕೇಂದ್ರ ಸರ್ಕಾರದ 7ನೇ ಕಂತು ಹಣ ಬಿಡುಗಡೆ ಮಾಡಲಿದ್ದಾರೆ. ಹೌದು ಗೆಳೆಯರೆ, ಕಿಸಾನ್ ಕಂತು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ತಲುಪುವುದಿಲ್ಲ. ಹೌದು, ಇದು ಫಲಾನುಭವಿಗಳು ಸಾಮಾನ್ಯವಾಗಿ ಹಣ ವರ್ಗಾವಣೆ ಆದೇಶವು ಸೃಷ್ಟಿಯಾಗಿದ್ದರೂ ಕೂಡ ಅಥವಾ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆಗಿದ್ದರೂ ಕೂಡ ಹಲವಾರು ರೈತರಿಗೆ, ಜನರಿಗೆ ಬ್ಯಾಂಕ್ ಖಾತೆಗೆ ಹಣ ಬರುವುದಿಲ್ಲ. ಯಾಕಂದರೆ ಫಲಾನುಭವಿಗಳು ಅಂದರೆ ರೈತರು ತಾವು ಸಲ್ಲಿಸಿದ ಅರ್ಜಿಯಲ್ಲಿ ನಮೂದಿಸಿರುವ ಹೆಸರು, ಆಧಾರ್ ದಾಖಲೆಗಳು ಸರಿಯಾಗಿರುವುದಿಲ್ಲ. ಅಂದರೆ ದಾಖಲೆಗಳು ಮಿಸ್ ಮ್ಯಾಚ್ ಆಗಿರುತ್ತವೆ ಗೆಳೆಯರೆ. ಬ್ಯಾಂಕ್ ಖಾತೆ ಮೊಬೈಲ್ ಸಂಖ್ಯೆಗೆ ಲಿಂಕ್ ಆಗಿರುವುದಿಲ್ಲ ಮತ್ತು ಸರಿಯಾದ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರುವುದಿಲ್ಲ, ಸರಿಯಾದ IFSC code ಕೂಡ ಅಪ್ಡೇಟ್ ಆಗಿರುವುದಿಲ್ಲ. ಈ ರೀತಿ ತಪ್ಪು ಮಾಡಿದರೆ ನಿಮ್ಮ ಖಾತೆಗೆ ಹಣ ತಲುಪುವುದಿಲ್ಲ ಗೆಳೆಯರೆ. ಹಾಗಾದರೆ ನೀವು ಬ್ಯಾಂಕಿಗೆ ಹೋಗಿ ಭೇಟಿಯಾಗಬೇಕಾಗುತ್ತದೆ ಮತ್ತು ಅರ್ಜಿಯನ್ನು ಸಲ್ಲಿಸಿದ್ದು ಒಂದು ಚೆಕ್ ಮಾಡಿ ನೀವು ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಇಲ್ಲವೋ ಮತ್ತು ಎಲ್ಲ ಹೆಸರು ದಾಖಲೆಗಳು ಸರಿಯಾಗಿದೆ ಇಲ್ಲ ಎಂಬುದನ್ನು ಕೂಡ ಗುರುತಿಸಬೇಕು. ಮತ್ತು ಕೇಂದ್ರ ಸರ್ಕಾರವು ಈ ಒಂದು ಮಾಹಿತಿಯನ್ನು ತಿಳಿಯಲು ಕಿಸಾನ್ ಸಮ್ಮಾನ್ ಪೋರ್ಟಲ್ ಕೂಡ ರಚನೆ ಮಾಡಿದ್ದು, ನೀವು ಅಲ್ಲಿ ಹೋಗಿ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡುವುದರ ಮೂಲಕ ನಿಮ್ಮ ಹೆಸರು ಎಲ್ಲವೂ ಕೂಡ ಪರಿಶೀಲನೆ ಮಾಡಬಹುದು. ಇದರ ಜೊತೆಗೇ ಮತ್ತೊಂದು ಮುಖ್ಯವಾದ ಮಾಹಿತಿ ಏನೆಂದರೆ, ರೈತರು ಅರ್ಜಿ ಸಲ್ಲಿಸಿದ ಕಿಸಾನ್ ಸಮ್ಮಾನ್ ಫಲಾನುಭವಿಗಳು ಅವರ ಹತ್ತಿರ ಭೂಮಿ ಇರಬೇಕು ಮತ್ತು ಆ ಒಂದು ಭೂಮಿ ಕೃಷಿಯಲ್ಲಿ ಚಟುವಟಿಕೆ ಒಳಗೆ ಇರಬೇಕು. ಹೌದು ಗೆಳೆಯರೆ, ಭೂಮಿ ಇದ್ದ ರೈತರಿಗೆ ಮಾತ್ರ ಕಿಸಾನ್ ಸಮ್ಮಾನ್ ಯೋಜನೆ ನೀಡಲಾಗುವುದು ಎಂದು ಕೇಂದ್ರ ಸರ್ಕಾರ ಹೊಸ ನಿಯಮ ಬಿಡುಗಡೆ ಮಾಡಿದ್ದು, ಯಾರ ಹತ್ತಿರ ಭೂಮಿ ಇರುವುದಿಲ್ಲವೋ ಅವರು ರೈತರಾಗಿದ್ದರೂ ಕೂಡ ಅವರಿಗೆ ಕಿಸಾನ್ ಸಮ್ಮಾನ್ ಸಿಗುವುದಿಲ್ಲ. ನೀವು ನಿಮ್ಮ ಭೂಮಿಯಲ್ಲಿ ಉಳುಮೆ ಮಾಡಿದರೆ ನಿಮಗೆ ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಆದಾಯ ತೆರಿಗೆ ಕಟ್ಟುವ ರೈತರು ಕೂಡ ಈ ಒಂದು ಅರ್ಜಿಯನ್ನು ಸಲ್ಲಿಸಬಾರದು ಎಂದು ಕೇಂದ್ರ ಸರ್ಕಾರ ನಿಯಮ ಜಾರಿಗೆ ಮಾಡಿದೆ. ಹಲವಾರು ಜನರ ಮನೆಗೆ ಆಲ್ರೆಡಿ ನೋಟಿಸ್ ಕೂಡ ನೀಡಲಾಗಿದೆ. ಹಿಂದಿನ ಕಂತುಗಳು ಪಡೆದ ರೈತರಿಗೆ ಅವರಿಗೆ ಮತ್ತೆ ಹಣವನ್ನು ಹಿಂದಿರುಗಿಸಿ ಎಂದು ಕೇಂದ್ರ ಸರ್ಕಾರ ನೋಟಿಸ್ ಕಳಿಸಲಾಗಿದೆ. ಇವತ್ತಿಗೆ ಇಷ್ಟೇ ಗೆಳೆಯರೆ. ಕಿಸಾನ್ ಸಮ್ಮಾನ್ ಯೋಜನೆ ಕುರಿತು ನಿಮಗೆ ಯಾವುದಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ನಲ್ಲಿ ಈಗಲೇ ಹೇಳಿ. ವಿಡಿಯೋನ ಶೇರ್ ಮಾಡಿ ಗೆಳೆಯರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ಕ್ರೀನ್ ಮೇಲೆ ಕಾಣುವ ವಿಡಿಯೋ ಕೂಡ ಕ್ಲಿಕ್ ಮಾಡಿ. ಆ ಒಂದು ವಿಡಿಯೋದಲ್ಲಿ ಕೂಡ ಹಲವಾರು ಮಾಹಿತಿಯನ್ನು ಹೇಳಿದ್ದೇನೆ, ತಪ್ಪದೇ ಆ ಒಂದು ವಿಡಿಯೋ ಕೂಡ ಈಗಲೇ ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ bye, thank you for watching.